ಮಕ್ಕಳಿಂದ ಏನು ಅಪೇಕ್ಷೆ ಮಾಡ್ತಾರೆ ತಂದೆ ತಾಯಿ? ಹಣ, ಆಸ್ತಿ, ಬಂಗಾರ, ಇಲ್ಲ ಏನಾದ್ರೂ ಕೊಡ್ಬೇಕೆಂಬುದಾಗಿ ಆಸ್ತಿ ಅಪೇಕ್ಷೆ ಪಡ್ತಾರ? ಪಡೋದಿಲ್ಲ ಪ್ರಿಯರೇ. ತಂದೆ ತಾಯಿ ಮಕ್ಕಳಿಂದ ಬಯಸೋದು ನನ್ನ ಮಗ ಚೆನ್ನಾಗಿರ್ಬೇಕು ಎಂಬುದಾಗಿ, ನನ್ನ ಮಗಳು ಚೆನ್ನಾಗಿರ್ಬೇಕು ಎಂಬುದಾಗಿ. ಹೌದು, ಅವನು ಚೆನ್ನಾಗಿ ಓದಬೇಕು, ಒಳ್ಳೆ ಉದ್ಯೋಗದಲ್ಲಿರಬೇಕು, ಅವನು ಡಾಕ್ಟರ್ ಆಗಬೇಕು, ಅವನು I A S ಆಗಬೇಕು, ಅವನು I P S ಆಗಬೇಕು, ಅವನು ಹಣವಂತನಾಗಿರ್ಬೇಕು, ಅವನು ಎಲ್ಲದರಲ್ಲೂ ಉನ್ನತ ಸ್ಥಾನದಲ್ಲಿರಬೇಕೆಂಬುದಾಗಿ ತಂದೆ ತಾಯಿಯ ಆಸೆ ಪ್ರಿಯರೇ. ಹೌದು, ತಂದೆ ತಾಯಿಯ ಆಸೆಗೆ ತನ್ನ ಮಕ್ಕಳು ತಣ್ಣೀರು ಎರಚಿದಾಗ ಅಥವಾ ತಂದೆ ತಾಯಿಗೆ ವಿಧೇಯರಾಗಿ ನಡೆಯದೆ, ತಂದೆ ತಾಯಿಯ ಮಾತನ್ನು ಕೇಳದೆ ಅವರಿಗೆ ವಿರುದ್ಧವಾಗಿ ನಡೆದಾಗ ತಂದೆಗೆ ಎಷ್ಟು ಕೋಪ ಬರುತ್ತೆ, ತಾಯಿಗೆ ಎಷ್ಟು ಕೋಪ ಬರುತ್ತೆ. ಇದಕ್ಕ ನನ್ನ ಮಕ್ಕಳನ್ನ ನಾನು ಸಾಕಿದ್ದು, ಇದಕ್ಕ ನನ್ನ ಮಕ್ಕಳಿಗೆ ನಾನು ವಿದ್ಯಾಭ್ಯಾಸ ಕೊಡಿಸಿದ್ದು, ಇದಕ್ಕ ನನ್ನ ಮಕ್ಕಳಿಗೆ ಆರೋಗ್ಯವಿಲ್ಲದಾಗ ನಾನು ಹತ್ತು ದೇವರಿಗೆ ಕಣ್ಣೀರಿಟ್ಟಿದ್ದು ಎಂಬುದಾಗಿ ತಂದೆ ತಾಯಿ ಎಷ್ಟು ನೋವನ್ನು ಅನುಭವಿಸ್ತಾರೆ ಪ್ರಿಯ.